ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಇದ್ದೀರಾ ಅನ್ಕೊತೀನಿ. ಏನು ವಿಷಯ ಇವತ್ತು ಅಂತ, WAtCH hour ಹೇಗೆ ಕಂಪ್ಲೀಟ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಅಷ್ಟೇ, ಯೂಟ್ಯೂಬ್ ಹೊಸ್ದಾಗಿ ಮಾಡಿರೋರು, WAtCH hour complete ಆಗದೆ ಇದ್ದವ್ರಿಗೆ ಮೇಯ್ನ್ ಫಸ್ಟು ಯೋಚನೆ ಮಾಡೋದೇನು ಅಂತಂದರೆ, ನಾವು 1000 ಸಬ್ಸ್ಕ್ರೈಬ್ ಹೇಗೆ ಮಾಡೋದು, 4000 WAtCH hour ಹೇಗೆ ಕಂಪ್ಲೀಟ್ ಮಾಡೋದು ಅನ್ನೋದು ಅವರು ತುಂಬ ಸರ್ಕಸ್ ಮಾಡ್ತಾರೆ. ತುಂಬ ತಲೆ ಓಡಿಸ್ತಾ ಇರ್ತಾರೆ, ನಾನು ಹೇಗೆ ಕಂಪ್ಲೀಟ್ ಮಾಡ್ಕೊಳ್ಳೋದು, ಹೇಗಪ್ಪ ಮಾಡೋದು ಅಂತ. 1000 ಸಬ್ಸ್ಕ್ರೈಬ್ ಹೇಗೋ ಮಾಡ್ಕೊಂಬಿಡ್ತಾರೆ, ಬೇಗ ಆಗ್ಬಿಡ್ತದೆ. ಬಟ್ 4000 WAtCH hour ಇದೆಯಲ್ಲ, ತುಂಬ ಕಷ್ಟ ಐತೆ. 4000 ಗಂಟೆ ಅನ್ನೋದು WAtCH hour complete ಮಾಡೋಕ್ಕೆ ತುಂಬ ಜನ ಸಕ್ಸಸ್ ಅಂದರೆ ಕಷ್ಟ, ಬೇಗ ಎಲ್ರಿಗೂ ಆಗ್ಬರಲ್ಲ. ಅಂದರೆ ಕೆಲವರು ಸ್ಟಾರ್ಟ್ ಮಾಡ್ತಾರೆ, ಅಂದರೆ ಸ್ಟಾರ್ಟ್ ಮಾಡಿದ ತಕ್ಷಣ ಯಾರಿಗೂ ಬೇಗ ಆಗಲ್ಲ, ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು. ನಮ್ಮವ್ರು ಏನು ಅಂತಂದರೆ ಕೆಲವರು ತಾಳ್ಮೆಯಿಂದ ಕಾಯಲ್ಲ. ಈಗ ನಾವು ಒಂದು ವರ್ಷ ಎಲ್ಲ ಓದಬೇಕು, ಎಕ್ಸಾಮ್ ಬರ್ದು ಪಾಸ್ ಆಗಬೇಕು ಅಂತಂದರೆ ಒಂದು ವರ್ಷ ಎಲ್ಲ ಓದಿ ನಾವು ಎಕ್ಸಾಮ್ ಬರ್ದು ಪಾಸ್ ಆಯ್ತೀವಿ. ಅದೇ ಥರ ಯಾವುದಕ್ಕೆ ಆದರೂ ಅಷ್ಟೇ, ನಾವು ಮಾಡ್ತಾಯಿದ್ದೀವಿ, ಪ್ರಯತ್ನ ಮಾಡ್ತಾಯಿದ್ದೀವಿ ಅಂದರೆ ಒಂದು ಫಲ ಸಿಗುತ್ತೆ. ಅದುವರೆಗೂ ನಾವು ಎಕ್ಸಾಮ್ ಬರೆದಿದ್ದೀವಿ, ರಿಸಲ್ಟ್ ಬರೋವರೆಗೂ ನಾವು ಕಾಯಬೇಕಲ್ವ. ಇವಾಗ ಏನು ಅಂತಂದರೆ ಸಡನ್ನಾಗಿ ನನಗೆ ಫಲ ಸಿಕ್ಬಿಡುತ್ತೆ ಅಂದರೆ ಬೇಗ ಸಿಗಲ್ಲ. ಈಗ ಒಂದು ಗಿಡ ಹಾಕಿದ್ರು ಅಷ್ಟೇ, ಅದು ಗಿಡ ಪೋಷಣೆ ಮಾಡಿ ಅದಕ್ಕೆ ಹುಳ ಆಗದೆ ಇರೋ ಥರ ನೋಡಿಕೊಂಡು ಅದನ್ನು ಚೆನ್ನಾಗಿ ಬೆಳೆಸಿ ಅದರಿಂದ ನಾವು ಹಣ್ಣು ತಗೊಳ್ಳೋಕ್ಕೆ ಎಷ್ಟೆಲ್ಲ ಕಷ್ಟಪಡ್ತೀವಿ. ಅದೇ ಥರ ಯೂಟ್ಯೂಬ್ ಜರ್ನಿನೂ ಅಷ್ಟೇ. ಏನಂದರೂ ನಾವು ಏನಾದರೂ ಒಂದು ಸಕ್ಸಸ್ ಆಗಬೇಕು ಅಂದರೆ ತುಂಬ ಕಷ್ಟಪಡಬೇಕು, ತುಂಬ ಹಾಕಬೇಕು, ಅದಕ್ಕೆ ನಾವು ಕೆಲಸಗಳು ಜಾಸ್ತಿ ಮಾಡ್ತಾ ಇರಬೇಕು. ಹಂಗೆ ಮಾಡ್ತಾ ಬಂದರೆ ಒಂದಲ್ಲ ಒಂದಿನ ಸಕ್ಸಸ್ ಆಗುತ್ತೆ. ಬಟ್ ಮೇಯ್ನ್ ತಾಳ್ಮೆ ಇರಬೇಕು ಇದರಲ್ಲಿ. ನಮ್ಗೆ ತಾಳ್ಮೆ ಇದ್ದರೆ ಮಾತ್ರ, ಒಂದು ಸ್ವಲ್ಪ ತಾಳ್ಮೆ ಇಟ್ಕೊಬೇಕು, ಇಲ್ಲಾಂದರೆ ಆಗಲ್ಲ. ನನಗೆ ಬೇಗ ಬೇಗ ಆಗಬೇಕು, ನಾನು ಬೇಗ ಬೇಗ ಮಾಡಬೇಕು ಅಂತ ಹೋದರೆ ಖಂಡಿತವಾಗ್ಲೂ ಆಗಲ್ಲ. ಈ ಥರ ನಾನಿವಾಗ ಹೇಗೆ WAtCH hour complete ಆಯಿತು ನಂದು, ಅದನ್ನು ನಾನು ನಿಮಗೆ ಹೇಳ್ತೀನಿ. ನೀವು ಹೇಗೆ ಮಾಡ್ಕೋಬೇಕು ಅನ್ನೋದು ನಾನು ಎರಡು ಸಲಹೆ ಕೊಡ್ತೀನಿ. ಆ ಥರ ಮಾಡಿಕೊಂಡ್ರೆ ಖಂಡಿತವಾಗ್ಲೂ WAtCH hour complete ಆಗುತ್ತೆ. ಎಲ್ರಿಗೂ ಅಷ್ಟೇ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ WAtCH hour complete ಮಾಡೋದು ಎಲ್ರಿಗೂ ಒಂದು ತಲೆನೋವು ಅಂತಲೇ ಹೇಳ್ಬೋದು. ನಾನು ನಿಮಗೆ ಫಸ್ಟ್ ಏನು ಹೇಳ್ತೀನಿ ಅಂತಂದರೆ, ನಿಮಗೆ WAtCH hour ಬೇಕು ಅಂತಂದರೆ ವೀಡಿಯೋಗಳನ್ನ ಸ್ವಲ್ಪ ಲಾಂಗ್ ವೀಡಿಯೋಗಳನ್ನ ಹಾಕಬೇಕು. ಲಾಂಗು ಅಂತಂದರೆ ಒಂದು 10 ನಿಮಿಷ, ಒಂದು 20 ನಿಮಿಷ ಈ ಥರ ವೀಡಿಯೋಗಳನ್ನ ನಿಮಗೆ ಕಂಪ್ಲೀಟ್ ಆಗೋವರೆಗೂ ಜಾಸ್ತಿ ಲಾಂಗ್ ವೀಡಿಯೋನೇ ಹಾಕೋಕ್ಕೆ ಟ್ರೈ ಮಾಡಬೇಕು. ಏಕೆ ಅಂತಂದರೆ ಒಂದು 20 ನಿಮಿಷದ ವೀಡಿಯೋ ಅಂತ ಅಂದ್ರೂ ಒಂದು 4 ಜನ ನೋಡಿದ್ರು ನಿಮ್ಗೆ 1 ಅವರ್ ಕಂಪ್ಲೀಟ್ ಆಗಿಬಿಡುತ್ತಲ್ಲಿ. ಹಾಗೆ ನಿಮಗೆ ಜಾಸ್ತಿ ಲಾಂಗ್ ವೀಡಿಯೋಸ್ ಹಾಕಿದ್ರೆ ನಿಮಗೆ ಒಂದು ಮನೆಯವರೇ ಸಾಕು, ಒಂದು 5 ಮೊಬೈಲಿಂದ ನೀವು ಒಂದು ಎರಡೆರಡು ಸಲ ನೋಡಿಬಿಟ್ರು ನಿಮಗೆ ಒಂದು ದಿನಕ್ಕಿಲ್ಲ ಅಂದರೂ ಒಂದು 5 ಅವರ್ 6 ಅವರ್ WAtCH hour ಅಲ್ಲೇ ಸಿಕ್ಬಿಡುತ್ತೆ. ಇದೊಂದು ಮಾಡ್ಬೋದು. ಅಂದರೆ ಲಾಂಗ್ ವೀಡಿಯೋಸ್ ಹಾಕಬೇಕು. ನೀವು ಶಾರ್ಟ್ಸ್ ವೀಡಿಯೋಸ್ ಹಾಕಿದ್ರೆ ಏನು ಅಂತಂದರೆ ನಿಮಗೆ ಸಬ್ಸ್ಕ್ರೈಬ್ ಬೇಗ ಬರ್ತಾರೆ. ಶಾರ್ಟ್ಸ್ ವೀಡಿಯೋದಲ್ಲಿ ಸಬ್ಸ್ಕ್ರೈಬ್ ಬೇಗ ಬರ್ತಾರೆ, ಬಟ್ ಸಬ್ಸ್ಕ್ರೈಬ್ ಬರ್ತಾರೆ, ಬಟ್ಟು ವಿಡಿಯೋ ಎಲ್ಲ ನೋಡಲ್ಲ ಜಾಸ್ತಿ ಅವರು. ಅಲ್ಲಿ ಶಾರ್ಟ್ಸಲ್ಲಿ ಸಬ್ಸ್ಕ್ರೈಬ್ ಬರೋರು ನಮ್ಮ ಲಾಂಗ್ಸ್ ವೀಡಿಯೋಸ್ನ ಜಾಸ್ತಿ ನೋಡಲ್ಲ. ಹಂಗಾಗಿ ಏನು ಮಾಡಬೇಕು ಅಂತಂದರೆ, ಈಗ ಡೈಲಿ ನಮ್ಮ ವೀಡಿಯೋಗಳು ನೋಡೋರು ಇದ್ದೇ ಇರ್ತಾರೆ, ಬಟ್ ಅವರು ನಮ್ಮ ವೀಡಿಯೋಗಳನ್ನ ಪೂರ್ತಿಯಾಗಿ ನೋಡಲ್ಲ. ಅದೂ ಸರಿಯೇ. ಒಂದು 10 ನಿಮಿಷದ ವೀಡಿಯೋನ ಒಂದು 5 ನಿಮಿಷ ನೋಡಿದ್ರೆ ಅಲ್ಲೂ WAtCH hour complete ಆಗುತ್ತೆ. ಇಲ್ಲಿ ನಮ್ಮ ಜನಗಳು ಮಿಸ್ಟೇಕ್ ಮಾಡ್ತಾ ಇರೋದು ಎಷ್ಟು, ಇವಾಗ ಡೈಲಿ ನೋಡ್ತೀರಾ, ಕಮೆಂಟ್ ಮಾಡ್ತೀರಾ, ನಿಮ್ಮ ವೀಡಿಯೋ ಆಗಿದೆ ಹೀಗಿದೆ ಅಂತ. ಒಂದು 5 ನಿಮಿಷ ನೋಡಿ, ನೀವು ಅದ್ರ ಬಗ್ಗೆ ಅಲ್ಲಿ ಆ ಥರ ಎಲ್ಲ ಬರೆದಾಗ ಅವ್ರಿಗೆ ಗೊತ್ತಾಗುತ್ತೆ, ಓ ನಮ್ಮ ವೀಡಿಯೋನ ಪರವಾಗಿಲ್ಲ ವಾಚ್ ಮಾಡೋರೆ ಅಂತ ಹೇಳ್ಬಿಟ್ಟು ಅವರು ನಿಮ್ಮ ವೀಡಿಯೋಗೆ ಬಂದು ಒಂದು 5 ನಿಮಿಷ ನೋಡ್ತಾರೆ. ಈಗ ಯಾರೇ ಆದರೂ ಅಷ್ಟೇ, ಈಗ ಕೆಲವ್ರು ಏನು ಮಾಡ್ತಾರೆ, ಹೋಗ್ಬಿಟ್ಟು ಒಂದು ನಿಮಿಷ ಏನೂ ನೋಡಿರಲ್ಲ, ಸುಮ್ಮನೆ ಕಮೆಂಟ್ ಹಾಕ್ಬಿಡ್ತೀರಾ, ಅದು ಏನು ಅಂತಲೇ ನಿಮಗೆ ಗೊತ್ತಿರಲ್ಲ. ಈಗ ನೀವು ನೋಡ್ಬಿಟ್ಟು ಒಂದು ಕಮೆಂಟ್ ಹಾಕಿದ್ರೆ ಅವ್ರಿಗೂ ಅರ್ಥ ಆಗುತ್ತೆ, ಓ ಪರವಾಗಿಲ್ಲ ನಮ್ಮ ವೀಡಿಯೋನ ವಾಚ್ ಮಾಡೋರೆ, ನಾವು ಇವರ ವೀಡಿಯೋ ನೋಡಬೇಕು ಅಂತೇಳಿ ನಿಮ್ಮ ವೀಡಿಯೋಗೆ ಬಂದು ಅವರು ನೋಡ್ತಾರೆ. ಆವಾಗ ನಿಮಗೆ ಒಂದು 5 ನಿಮಿಷದ ವೀಡಿಯೋಗೆ ಒಂದು 3 ನಿಮಿಷನಾರ ನೋಡ್ತಾರೆ, ಅಲ್ಲೂ ಸ್ವಲ್ಪ ನಿಮಗೆ WAtCH hour ಬರುತ್ತೆ. ಈ ಥರನೂ ಮಾಡ್ಬೋದು. ಕೆಲವ್ರು ಏನು ಅಂತಂದರೆ ವೀಡಿಯೋನ ನೋಡಲ್ಲ, ಸುಮ್ಮನೆ ಕಮೆಂಟ್ ಮಾಡಿಬಿಡ್ತಾರೆ. ಇದು ರಾಂಗ್ ಮಾಡ್ತಾಯಿದ್ದೀರಾ. ನೀವು ನೋಡ್ಬಿಟ್ಟು ಅದ್ರ ಬಗ್ಗೆ ಕಮೆಂಟ್ ಹಾಕಿ, ಅವಾಗ ಅವ್ರಿಗೆ ಅರ್ಥ ಆಗುತ್ತೆ, ನನ್ನ ವೀಡಿಯೋನ ಇವ್ರು ನೋಡ್ತವ್ರೆ, ನಾವು ಇವ್ರ ವೀಡಿಯೋ ನೋಡಬೇಕು ಅನ್ನೋದು ಅವ್ರ ಮೈಂಡ್ಗೂ ಬರ್ತದೆ. ಆ ಥರನೂ ಮಾಡಿಕೊಂಡ್ರೆ ಅಲ್ಲೂ ನಿಮಗೆ WAtCH hour ಬರುತ್ತೆ, ಆ ಥರನೂ ಮಾಡ್ಬೋದು. ಬಟ್ ಇನ್ನೂ ಒಂದೇನು ಅಂತಂದರೆ ಲೈವು. ನೀವು ಲೈವು ಅಂದರೆ ಮಾಮೂಲಿ ಎಲ್ಲರ ಜೊತೆ ಲೈವ್ ಮಾಡೋದಕ್ಕಿಂತ ನಿಮ್ಗೆ ಇಷ್ಟ ಇಲ್ಲ ಅದು ಅಂತಂದರೆ ನಿಮ್ಮ ಮನೆಯಲ್ಲೇ ಇರ್ತಾರೆ, ಹಸ್ಬೆಂಡ್ ಫೋನ್ ಇರ್ಬೋದು, ಅಕ್ಕ ಇಲ್ಲ ಮಾಮ, ಈ ಥರ ಗೊತ್ತಿರೋರು ಯಾರಾದರೂ ಫೋನ್ ಇದ್ದೇ ಇರ್ತದೆ. ನೈಟ್ ಟೈಮ್ ಏನು ಮಾಡಬೇಕು, ಲೈವ್ ಆನ್ ಮಾಡು, ನಾನು ಆನ್ ಮಾಡಿದ್ದೀನಿ, ನೀನು ಲೈವ್ ಆನ್ ಮಾಡು ಅಂದ್ಬಿಟ್ಟು ಪ್ಲೇ ಮಾಡಿಬಿಟ್ರೆ ಸಾಕು. ಒಂದು ಅದೇ ಪ್ಲೇ ಮಾಡಿದ್ರೆ ಅದು ಅದ್ರ ಪಾಡ್ಗೆ ಅದು ಲೈವ್ಗೆ ಬಿಟ್ಟಿರ್ತೀವಲ್ವ, ಒಂದು 4 ಜನ 3 ಜನ ಡೈಲಿ ಬಿಟ್ಟರೆ ಅಲ್ಲೂ ಒಂದು 5-5 ಅವರು ನಿಮಗೆ WAtCH hour complete ಆಗುತ್ತೆ. ಈ ಥರನೂ ನೀವು WAtCH hour complete ಮಾಡ್ಕೋಬೋದು. ಲೈವ್ಗೆ ಹೋದರೂ ಆಗುತ್ತೆ, ಲಾಂಗ್ ವೀಡಿಯೋಸ್ ಮಾಡಿದ್ರೂ ಆಗುತ್ತೆ. ಬಟ್ ಆಮೇಲೆ ನಿಮ್ಗೆ ಯಾರಾದರೂ ಗೊತ್ತಿರೋ ಇರ್ತಾರಲ್ಲ, ನಾವು ಹೇಳ್ತೀವಿ ಫ್ರೆಂಡ್ಸು ಸಂಬಂಧಿಕರು ಎಲ್ಲ ನೋಡ್ತಾರೆ, ಅದು ಸುಳ್ಳು ನೋಡಲ್ಲ. ಯಾರೋ ಅತಿಯಾಗಿ ನಾನು ಇವ್ರಿಗೆ ಏನಾದರೂ ಬೆಳೀಲಿ ಚೆನ್ನಾಗಿರಲಿ ಅನ್ನೋರು ಇಷ್ಟಪಡೋರು ನೋಡ್ತಾರೆ, ಪೂರ್ತಿಯಾಗಿ ವಿಡಿಯೋ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಮಾಡೋರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಕೆಲವರು ತಲೆನೇ ಕೆಡಿಸ್ಕೊಳ್ಳಲ್ಲ, ನಾವು ಹೇಳಿದ್ರು ಅಂದ್ಬಿಟ್ಟು ಅವ್ರು ನೋಡೋದು ಇಲ್ಲ, ಅದಾಗೋದು ಇಲ್ಲ. ನೋಡುವಂಥವ್ರು ಇದ್ದೇ ಇರ್ತಾರಲ್ವ, ಅವ್ರಿಗೆ ಹೇಳಬೇಕು, ನನ್ನ ವೀಡಿಯೋನ ಆನ್ ಮಾಡು, ನಂದು WAtCH hour complete ಆಗಬೇಕು ಪ್ಲೀಸ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಒಂದು ದಿನಕ್ಕೆ ಇಲ್ಲಾಂದರೂ ಒಂದು ಸಂಬಂಧಿಕರು ಇದ್ದೇ ಇರ್ತಾರೆ. ನಿಮಗೆ ಒಂದು 10 ಜನದ ನೋಡಿಲ್ಲ ಅಂದರೂ ಒಂದು 3 ಜನನಾರ ನೋಡಿದ್ರೆ ಒಂದು 10 ನಿಮಿಷದ ವಿಡಿಯೋ ಅಂದ್ರೂ ನಿಮ್ಗೆ ಅಲ್ಲೇ ಒಂದು ಬಂದೇ ಬಿಡುತ್ತೆ 1 ಅವರ್ WAtCH hour. ಈ ಥರನೂ ಕಂಪ್ಲೀಟ್ ಮಾಡ್ಬೋದು. ಹಿಂಗೆ ತುಂಬ ಸರ್ಕಸ್ಗಳನ್ನ ಮಾಡಬೇಕು, WAtCH hour complete ಆಗಬೇಕು, ನಾವು ಯೂಟ್ಯೂಬ್ ಮೋನೋ ಆಗಬೇಕು ಅಂತಂದರೆ ತುಂಬ ಸರ್ಕಸ್ಗಳು ಮಾಡಬೇಕು. ಈ ಥರ ಮಾಡಿದ್ರೆ ಖಂಡಿತವಾಗ್ಲೂ ಬೇಗ ಬೇಗ WAtCH hour complete ಆಗುತ್ತೆ. ನೀವು ಬಂದ್ಬಿಟ್ಟು ಆಗಲಿಲ್ಲ, ನಾನು ವೀಡಿಯೋ ಹಾಕಿದ್ರೆ ಆಗಲಿಲ್ಲ ಅಂತ ತಲೆ ಕೆಡಿಸ್ಕೊಬಾರ್ದು. ಖಂಡಿತವಾಗ್ಲೂ ಆಗುತ್ತೆ, ಸಕ್ಸಸ್ ಆಗುತ್ತೆ, ಆಗದೆ ಏನಿಲ್ಲ, ಸ್ವಲ್ಪ ಲೇಟಾಗಿ ಆಗುತ್ತೆ. ನಾವು ಸ್ವಲ್ಪ ಕಾಯಬೇಕಷ್ಟೇ. ನಮಗೆ ಊಟ ಆದ ತಕ್ಷಣ ಬಿಸಿದ ಬೇಗ ಬೇಗ ತಿನ್ನೋಕ್ಕಾಗಲ್ಲ ಅಲ್ವಾ? ಅದನ್ನು ಸ್ವಲ್ಪ ಆರೋವರೆಗೂ ವೆಯ್ಟ್ ಮಾಡಿ ತಿನ್ನಬೇಕು. ಹಂಗೆ ಒಂದು ಒಂದು ಸ್ವಲ್ಪ ನೋಡಬೇಕು, ಕಾಯಬೇಕು, ಒಂದಲ್ಲ ಒಂದಿನ ಸಿಗುತ್ತೆ ಫಲ ಅಲ್ವಾ? ಇದೊಂದು ಹಿಂಗೆ WAtCH hour complete ಮಾಡೋಕ್ಕೆ ಸಬ್ಸ್ಕ್ರೈಬ್ ಏನೋ ಕಂಪ್ಲೀಟ್ ಬೇಗ ಮಾಡ್ಕೊಂಬಿಡ್ತಾರೆ. ಅಂದರೆ 1000 ಸಬ್ಸ್ಕ್ರೈಬು ಶಾರ್ಟ್ಸ್ ವೀಡಿಯೋಸ್ ಹಾಕ್ತಿರ್ತೀವಿ, ಹಂಗಾಗಿ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಇನ್ನೊಂದು ಮಿಸ್ಟೇಕ್ ಏನು ಮಾಡ್ತಾರೆ ಕೆಲವರು, ಬೇರೆಯವ್ರ ವೀಡಿಯೋಗೆ ಹೋಗ್ಬಿಟ್ಟು ಕಮೆಂಟ್ ಮಾಡ್ತಿರ್ತಾರೆ. ಅಂದರೆ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, 150 ಸಬ್ಸ್ಕ್ರೈಬ್ ಆಗಿದೆ, ನಮಗೆ ಓಪನ್ ರಿಟರ್ನ್ ಮಾಡಿ. ಇದನ್ನು ಮಾಡಬೇಡಿ, ಅದು ಮಿಸ್ಟೇಕ್ ಆಗುತ್ತೆ. ನಿಮಗೆ ವಿಡಿಯೋ WAtCH hour complete ಆಗಬೇಕು ಅಂತಂದರೆ ನಿಮಗೆ ಒಳ್ಳೆ ಕಂಟೆಂಟ್ ಇದ್ದು ಚೆನ್ನಾಗಿ ನೀವು ಸರ್ಚ್ ಮಾಡಿ ಯಾವ ಥರ ವೀಡಿಯೋ ಮಾಡಬೇಕು ಅಂತ ಕಂಟೆಂಟ್ ಇದ್ದು, ಒಂದು 10 ನಿಮಿಷದ ವೀಡಿಯೋ ಆದರೂ ಪರವಾಗಿಲ್ಲ, ಒಳ್ಳೆ ಕಂಟೆಂಟ್ ಇತ್ತು ಅಂತಂದರೆ, ಒಳ್ಳೆ ತಮ್ಲೈನ್ ಹಾಕ್ತು ಅಂತಂದರೆ, ಅಲ್ಲಿ ಬಂದು ಕ್ಲಿಕ್ ಮಾಡಿದ್ರೆ ಒಂದು ಒಳ್ಳೆ ವಿಷಯ ಇದೆ ಅಂದರೆ ಆ ವಿಡಿಯೋ ಆರಾಮಾಗಿ ಓಡ್ಬಿಡುತ್ತೆ. ಅದೊಂದು ವಿಡಿಯೋ ವೈರಲ್ ಆದರೆ ಸಾಕು, ಒಂದೇ ವಿಡಿಯೋದಲ್ಲಿ ನಿಮಗೆ WAtCH hour complete ಆಗುತ್ತೆ. ನಂದಾಗಿದ್ದು ಹಾಗೇ ನಿಜವಾಗ್ಲೂ ನಂದು ಒಂದೇ ಒಂದು ವಿಡಿಯೋದಲ್ಲೇ ನನಗೆ 3000 WAtCH hour complete ಆಯಿತು ನಿಜ, ಒಂದೇ ವಿಡಿಯೋದಲ್ಲಿ. ಹಾಗೆ ಅದು ಒಂದು ವಿಡಿಯೋ ವೈರಲ್ ಆಗಿಬಿಟ್ರೆ ಸಾಕು, ಅದರಲ್ಲೂ ಕಂಪ್ಲೀಟ್ ಆಗುತ್ತೆ. ಅಂದರೆ ಇವಾಗ ನಮಗೆ ಸಡನ್ನಾಗಿ ಆಗಲ್ಲ. ಈಗ ಕೆಲವ್ರಿಗೆ ಒಂದು 3 ತಿಂಗಳಲ್ಲೇ ಮಾಡ್ಕೊಂಬಿಡ್ತಾರೆ ಬೇಗ, ಮಾನಿಟೈಸನು ಆನ್ ಆಗಿಬಿಡ್ತದೆ. 3 ತಿಂಗಳಲ್ಲೇ ಅವ್ರಿಗೆ ಬೇಗ ಕ್ಲಿಕ್ಕು ಆಗಿಬಿಡ್ತಾರೆ. ಆಮೇಲೆ ಏನಾಗುತ್ತೆ, 3 ತಿಂಗಳಲ್ಲಿ ಆಗುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ 6 ತಿಂಗಳಾದಮೇಲೆ ಅವ್ರದ್ದು ಸ್ವಲ್ಪ ಡೌನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಅಪ್ಪು ಡೌನ್ ಅಪ್ಪು ಡೌನ್ ಆಗ್ತಾನೆ ಇರ್ತದೆ ಯೂಟ್ಯೂಬಲ್ಲಿ. ಸಡನ್ನಾಗಿ ಬೇಗ ಸಿಗಲ್ಲ. ಈಗ ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಅಂತಂದರೆ ಅವರು ವಿಡಿಯೋನ ಮಾಡಿ ಅವರು ಒಂದು ಲೆವೆಲ್ ತಂದು ಇಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಯಾವ ಥರ ವಿಡಿಯೋ ಹಾಕಿದ್ರು ಎಲ್ಲ ಚೆನ್ನಾಗಿ ಓಡ್ಬಿಡ್ತವೆ. ಇನ್ನು ಈಗ ಹಾಕಿದ್ರೆ ಸಾಕು, ಅವ್ರಿಗೆ 10,000 50,000 ವ್ಯೂಸ್ ಬಂದೇ ಬಿಡ್ತದೆ. ಯಾಕೆಂದರೆ ಅವರು ಮೇಂಟೆನೆನ್ಸ್ ಮಾಡ್ಕೊ ಬಂದುಬಿಟ್ಟಿದ್ದಾರೆ, ಅವರು ಒಂದು ಲೆವೆಲ್ ಆಗಿಬಿಟ್ಟಿದೆ, ಅವ್ರದ್ದು ಓಡುತ್ತೆ. ಈಗ ನಾವುಗಳು ಆ ರೀತಿ ಮಾಡೋವರೆಗೂ ನಾವು ಕಾಯಬೇಕು, ಮಾಡ್ತಾ ಇರಬೇಕು, ಪ್ರಯತ್ನ ಬಿಡಬಾರ್ದು. ನಮ್ಮ ವಿಡಿಯೋನ ನಿಮಗೆ ವಾರಕ್ಕೆ 2 ವಿಡಿಯೋನೋ, ವಾರಕ್ಕೆ ನಿಮ್ಮ ಕೈಲಾದರೆ ಒಂದಿನ ಬಿಟ್ಟು ಒಂದಿನ ವಿಡಿಯೋ ಹಾಕ್ಬೋದು. ನಿಮ್ಮ ಕೈಲಾಗಿಲ್ಲ ಅಂದರೆ ವಾರಕ್ಕೆ ಒಂದು 3 ವಿಡಿಯೋನಾದರೂ ಹಾಕಬೇಕು, ಶಾರ್ಟ್ಸ್ ವಿಡಿಯೋ ಹಾಕಬೇಕು, ಲಾಂಗ್ ವಿಡಿಯೋ ಹಾಕಬೇಕು. ಈ ಥರ ನಾವು ಅದ್ರ ಜೊತೆ ಕೆಲಸ ಮಾಡ್ತಾನೇ ಹೋಗಬೇಕು. ಅದು ಸ್ಟಾಪ್ ಮಾಡಿಬಿಟ್ರೆ ಅದು ನಿಜ ಆಗಲ್ಲ. ಹಂಗಾಗಿ ಅದರಿಂದ ನಾನು ಇದನ್ನು ಹೇಳಿದ್ದೀನಿ ನೋಡಿ, ನಿಮಗೂ WAtCH hour complete ಆಗಲಿ ಅನ್ನೋದು ನನಗೂ ಆಸೆ. ಇವಾಗ ಕಂಪ್ಲೀಟ್ ಮಾಡೋದು ತುಂಬ ಕಷ್ಟನೇ ಐತೆ. ಅಂದರೆ ಲೈವ್ ಮಾಡಿ, ಲೈವ್ ಮಾಡಿದ್ರು ಬೇಗ ಆಗ್ಬೋದು. ನಾನಂತೂ ಲೈವ್ ಮಾಡಿಲ್ಲ, ನಾನು ಯಾವತ್ತೂ ಲೈವ್ ಮಾಡೋಕ್ಕೆ ನನಗೆ ಅಷ್ಟಿಷ್ಟ ಆಗಲಿಲ್ಲ, ಹಂಗಾಗಿ ನಾನು ಲೈವ್ ಏನು ಮಾಡಿಲ್ಲ. ಲೈವ್ ಮಾಡಿದ್ರು WAtCH hour complete ಆಗುತ್ತೆ, ಹಂಗಾಗಿ ಮಾಡಿ. ನಾನು ಹೇಳಿದ್ದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all my friends. ನನ್ನ ಯೂಟ್ಯೂಬ್ ಚಾನಲ್ನ ಚೆನ್ನಾಗಿ ಬೆಳೆಸ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.